ಇಲ್ಲ.
ಇಲ್ಲ. ವರ್ಷವಿಡೀ ಚಳಿಗಾಲ ಇರ್ತೈತಲ್ಲ?
ಇಲ್ಲ.
ಇಲ್ಲ. ಯಾಕೆ ಚೇಂಜ್ ಆಗ್ತಾವು? ಮಳೆಗಾಲ, ಮಳೆಗಾಲ ಅಂದ್ರೆ ಚಳಿಗಾಲ, ಚಳಿಗಾಲ ಆದ ಕೂಡಲೇ ಬೇಸಿಗೆ ಕಾಲ, ಹಿಂಗ ಯಾಕೆ ಬರ್ತಾವು?
ಚಳಿಗಾಲ.
ಹಾ? ನಮ್ಮ ಭೂಮಿ ಏನ್ ಮಾಡ್ತಿರ್ತೈತಿ ಅಂದ್ರ ತಿರುಗ್ತಿರ್ತೈತಿ.
ಹ್ಮ್ ಹ್ಮ್
ಭೂಮಿ ತನ್ನ ಸುತ್ತಲೂ ತಿರುಗ್ತೈತಿ, ಆಮೇಲೆ ಸೂರ್ಯನ ಸುತ್ತಲೂ ತಿರುಗ್ತೈತಿ.
ಹ್ಮ್ ಹಾ ಹಾ
ಭೂಮಿ ಸೂರ್ಯನ ಸುತ್ತ ತಿರುಗಬೇಕಾದ್ರೆ ತಿರುಗುವಿಕೆಯಿಂದ ವಾತಾವರಣದಲ್ಲಿ ಬದಲಾವಣೆ ಆಗ್ತದೆ.
ಹಾ
ಯಾಕೆ ನಮ್ಮ ವಾತಾವರಣದಲ್ಲಿ ಬದಲಾವಣೆ ಆಗ್ತೈತಿ? ಒಮ್ಮೆ ಮಳಿ, ಒಮ್ಮೆ ಚಳಿ, ಒಮ್ಮೆ ಬೇಸಿಗೆ ಯಾಕೆ ಆಗ್ತೈತಿ ಅಂದ್ರ ಭೂಮಿಯ ತಿರುಗುವಿಕೆಯಿಂದ ನಮ್ಮ ವಾತಾವರಣದಲ್ಲಿ ಬದಲಾವಣೆ ಆಗ್ತೈತಿ.
ಹಾ
ಹೆಂಗ್ರಿ ಅಂತ ಕೇಳ್ಬೋದು ನಾವು. ಹೆಂಗ್ ತಿರುಗುವಿಕೆಯಿಂದ ಬದಲಾವಣೆ ಆಗ್ತೈತಿ? ಈಗ ನೋಡ, ಸೂರ್ಯ ಇಲ್ಲಿ ಸೂರ್ಯ ಅದಾನ.
ಹಾ
ಹಾ, ಹೌದಿಲ್ಲ?
ಹಾ ಹಾ
ಇಲ್ಲಿ ಸೂರ್ಯ. ಭೂಮಿ ಹೆಂಗ್ ತಿರುಗ್ತೈತಿ ಅಂದ್ರ ರೌಂಡ್ ತಿರುಗೋದಿಲ್ಲ.
ಹಾ ಹಾ
ಹೆಂಗ್ ತಿರುಗ್ತೈತಿ ಸೂರ್ಯನ ಸುತ್ತ ಭೂಮಿ? ಅಂಡಾಕಾರದೊಳಗ ತಿರುಗ್ತೈತಿ.
ಅಂಡಾಕಾರ.
ಅಂಡಾಕಾರದೊಳಗ ತಿರುಗ್ತಂದ್ರ ಭೂಮಿ ತಿರ್ಕೋತನ, ಆ, ಭೂಮಿ ಇಲ್ಲಿ ಇತ್ತಂದ್ರ ಏನಾಗ್ತೈತಿ?
ಹಾ ಹಾ ಹಾ
ಚಳಿ ಇರ್ತೈತಿ.
ಚಳಿ ಇರ್ತೈತಿ.
ಯಾಕೆ ಚಳಿ ಇರ್ತೈತಿ ಈ ಕಡೆ ಬಂದಾಗ?
ಹಾ
ಸೂರ್ಯ ದೂರ ಆಗ್ತಾನ, ಅದಕ್ಕೆ ಚಳಿ ಇರ್ತೈತಿ.
ಹಾ ರೀ. ಹಾ
ತಿರ್ಕೋತನ ಭೂಮಿ ಇಲ್ಲಿ ಬಂತಂದ್ರ ಬಿಸಿಲ, ಸೂರ್ಯ ಸಮೀಪ ಆಗ್ತೈತಿ ಭೂಮಿ, ಅವಾಗ ಬಿಸಿಲು ಹೆಚ್ಚಾಗ್ತೈತಿ.
ಹಾ ಹಾ ಹಾ
ಅವಾಗ ಬೇಸಿಗೆ ಕಾಲ ಪ್ರಾರಂಭ ಆಗ್ತೈತಿ.
ಹಾ
ಸೂರ್ಯನಿಂದ ಸೂರ್ಯ ಸಮೀಪ ಭೂಮಿ ಹೋಯ್ತಂದ್ರ ಏನಾಗ್ತೈತಿ?
ಹಾ
ಬೇಸಿಗೆ ಕಾಲ ಆಗ್ತೈತಿ. ಸೂರ್ಯನಿಂದ ದೂರ ಬತ್ತಂದ್ರ ಚಳಿಗಾಲ.
ಚಳಿಗಾಲ.
ಸೂರ್ಯ ಬೇಸಿಗೆ ಕಾಲ ಆದ ಕೂಡಲೇ ಏನ್ ಬರ್ತೈತಿ? ಮಳೆಗಾಲ ಬರ್ತೈತಿ.
ಮಳೆಗಾಲ ಬರ್ತೈತಿ.
ಯಾಕಂದ್ರ ಬಿಸಿಲಿಗೆ ಬರ್ಫೆಲ್ಲ ಏನಾಗ್ತೈತಿ? ಕರಗಿ ನೀರಾಗಿ ಕೆಳಗ್ ಬರ್ತೈತಿ ಮಳೆ ರೂಪದೊಳಗ.
ಹಾ ಹಾ
ಮುಂದ ಇಲ್ಲಿ ಬರ್ತೈತಿ ಭೂಮಿ ಚಳಿ ಸ್ಟಾರ್ಟ್ ಆಗ್ತೈತಿ.
ಹಾ ಹಾ
ತಿಳಿತಾ? ಈಗ ನಮ್ಮ ಭೂಮಿ ಸೂರ್ಯನ ಸುತ್ತ ಹೆಂಗ್ ತಿರುಗ್ತೈತಿ ಅಂದ್ರ ಅಂಡಾಕಾರದೊಳಗ ತಿರುಗ್ತೈತಿ. ಅಂಡ ಅಂಡ ಅಂದ್ರ ಏನು? ತತ್ತಿ, ಹೌದಿಲ್ಲ?
ತರ್ಟಿ.
ತತ್ತಿ ರೌಂಡ್ ಇರ್ತೈತೇನ?
ಹಾ ಹಾ
ಇಲ್ಲ, ಹೆಂಗ್ ಇರ್ತೈತಿ? ಈ ತರ ಇರ್ತೈತಿ.
ಹಾ ರೀ.
ಅಂಡಾಕಾರದೊಳಗ ತಿರುಗುದ್ರಿಂದ ಈ ತಿರುಗುವಿಕೆಯಿಂದ ವಾತಾವರಣದಲ್ಲಿ ಬದಲಾವಣೆ ಆಗ್ತೈತಿ. ಸೂರ್ಯನ ಸಮೀಪ ಹೋದ್ರ ಅಲ್ಲಿ ಉಷ್ಣತೆ ಹೆಚ್ಚಾಗ್ತದೆ ಭೂಮಿ ಮೇಲೆ.
ಹಾ.
ಯಾವ್ಯಾವ ಕಾಲಗಳು?
ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ.
ಹಾ, ಒಂದನೇದ್ದು ಬೇಸಿಗೆ ಕಾಲ. ಬೇಸಿಗೆ ಕಾಲ ಬೇಸಿಗೆ ಕಾಲ ಒಳಗೆ ಏನಿರ್ತೈತೆ? ಚಳಿ ಇರ್ತೈತೆ, ಮಳಿ ಹೆಚ್ಚಿರ್ತೈತೆ, ಬಿಸಿಲು ಹೆಚ್ಚಿರ್ತೈತೆ?
ಬಿಸಿಲು.
ಆ, ಬೇಸಿಗೆ ಕಾಲದೊಳಗ ಬಿಸಿಲು ಹೆಚ್ಚಿರ್ತೈತೆ. ಯಾವ ತಿಂಗಳಿಂದ ಯಾವ ತಿಂಗಳವರೆಗೆ ಬೇಸಿಗೆ ಕಾಲ ಇರ್ತೈತಿ ಹೇಳಿ ನೋಡೋಣ. ಹಾ, ಮಾರ್ಚ್ದಿಂದ ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳ ಬಿಸಿಲು ಜಾಸ್ತಿ ಇರ್ತೈತಿ.
ಮೇ.
ಮಾರ್ಚ್ದಿಂದ
ಮಾರ್ಚ್ನಿಂದ ಮೇ
ಮೇ ಮಾರ್ಚ್ದಿಂದ ಎಲ್ಲಿವರೆಗೆ? ಮೇ ಮೇವರೆಗೆ ಮೇವರೆಗೆ. ಹಾ, ಬೇಸಿಗೆ ಕಾಲ ಮಾರ್ಚ್ದಿಂದ ಮೇವರೆಗೆ ಇರ್ತೈತಿ.
ಆರು
ಇನ್ ಮುಂದಿನ ತಿಂಗಳು ಏನು?
ಬೇ
ಈಗ ಫೆಬ್ರವರಿ ಐತಿ, ಮುಂದಿನ ತಿಂಗಳು ಇನ್ನೂ ಬಿಸಿಲು ಹೆಚ್ಚಾಗ್ತೈತಿ. March, April, May. ಇನ್ನ ಎರಡನೇದು, ನಾವು ಬೇಸಿಗೆ ಕಾಲದೊಳಗ ಯಾವ ಬಟ್ಟೆ ಹಾಕೋತೀವು? ತೆಳುವು ಬಟ್ಟೆ ಹಾಕೋತೀವಿ, ಖಾದಿ ಬಟ್ಟೆಯನ್ನು ಹೆಚ್ಚು ಹಾಕೋತೀವಿ.
ಆರು
ಯಾಕೆ ಹಾಕೋತೀವಿ ಅಂದ್ರೆ ನಮ್ ಕಾವು ಆಗ್ಬಾರ್ದು ಅಂತ ಹೇಳಿ ತೆಳುವಾದ ಬಟ್ಟೆಯನ್ನು ಹಾಕೋತೀವಿ ನಾವು.
ಆರು ಆರು
ಮಳೆಗಾಲ ಎರಡನೇದು ಏನು?
ಮಳೆಗಾಲ.
ಮಳೆಗಾಲ. ಮಳೆಗಾಲ ಎಲ್ಲಿಂದ ಎಲ್ಲಿವರೆಗೆ ಇರ್ತೈತಿ? June, July, August, September.
August, September.
June ನಿಂದ ಸೆಪ್ಟೆಂಬರ್ ವರೆಗೆ ಏನಿರ್ತೈತಿ? ಮಳೆಗಾಲ.
June,
June June ದಿಂದ
September.
September ವರೆಗೆ. ಜೂನ್ ನಿಂದ ಸೆಪ್ಟೆಂಬರ್ ವರೆಗೆ ಯಾವ ಕಾಲ?
ಮಳೆಗಾಲ.
ಮಳೆಗಾಲ. ಮಳಿ ಬರ್ತೈತಿ ಅವಾಗ. ಭೂಮಿ ಕಾದ್ ಕಾದ್ ಏನಾಗಿರ್ತೈತಿ?
ಮಳೆ.
ಬರ್ಫೆಲ್ಲ ಆವಿಯಾಗಿ ಕೆಳಗ ಮಳಿ ರೂಪದೊಳಗ ಬಿಸಿಲು ಹೆಚ್ಚಾಗಿ ಏನಾಗ್ತೈತಿ?
ಮಳೆ
ಬರ್ಫ ಕರಗಿ ಮಳೆ ರೂಪದೊಳಗ ಬೀಳ್ತೈತಿ.
ಪದ ನೀರು.
ಮೂರನೇದು
ಚಳಿಗಾಲ.
ಚಳಿಗಾಲ. ಚಳಿಗಾಲ ಚಳಿಗಾಲ ಎಲ್ಲಿಂದ ಎಲ್ಲಿವರೆಗೆ ಇರ್ತೈತಿ?
ಸೆಪ್ಟೆಂಬರ್.
ಹೇಳ್ ನೋಡೋಣ. ಡಿಸೆಂಬರ್, ಜನವರಿ, ಫೆಬ್ರವರಿ. ಡಿಸೆಂಬರ್ದಿಂದ ಫೆಬ್ರವರಿವರೆಗೆ. ಡಿಸೆಂಬರ್ ಡಿಸೆಂಬರ್ದಿಂದ
ನಾಲ್ಕು ದಶ
ಫೆಬ್ರವರಿ.
February February.
ಹಾ, ಯಾವ ತಿಂಗಳು ಉಳಿದು ಈಗ? ಅಕ್ಟೋಬರ್, ನವೆಂಬರ್ ಎರಡ ತಿಂಗಳು ಉಳಿದು ವರ್ಷದೊಳಗ. ಎಲ್ಲ ಬಂದು ಈಗ ಇದ್ರೊಳಗ ಎರಡ ತಿಂಗಳು ಉಳಿದು ಯಾವ್ಯಾವ? October, November. November monsoon ಮಾರುತಗಳ ಕಾಲ ಅಂತ ಕರಿತೀವಿ. ಯಾಕಂದ್ರ ಆ ಟೈಮ್ ಒಳಗ ಹೆಚ್ಚು ಏನ್ ಆಗ್ತೈತಿ? ತಣ್ಣ ಗಾಳಿ ಬೀಸ್ತೈತಿ. ಯಾವ ಟೈಮ್ ಒಳಗ? ಅಕ್ಟೋಬರ್ ಮತ್ತು ನವೆಂಬರ್ ಒಳಗ ಹೆಚ್ಚು ಗಾಳಿ ಬೀಸ್ತೈತಿ.
ಆರು
ಎಷ್ಟು ಕಾಲಗಳು?
ಮೂರು.
ಮೂರು. ಯಾವ್ಯಾವು?
ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ.
ಮಾರ್ಚ್ನಿಂದ ಮೇವರೆಗೆ ಯಾವ ಕಾಲ ಅಂತ ಕರಿತೀವಿ ನಾವು?
ಬೇಸಿಗೆಗಾಲ.
ಜೂನ್ನಿಂದ ಸೆಪ್ಟೆಂಬರ್ ವರೆಗೆ ಯಾವ ಕಾಲ?
ಮಳೆಗಾಲ.
ಡಿಸೆಂಬರ್ದಿಂದ ಫೆಬ್ರವರಿ
ಚಳಿಗಾಲ.
ಆ, ಚಳಿಗಾಲ. ನಾವು ಮಳೆಗಾಲದೊಳಗ ಏನ್ ಮಾಡ್ತೀವಿ? ರೇನ್ ಕೋಟ್ ಹಾಕೋತೀವಿ. ಮಳಿ ನೀರ ನಮ್ಗ ಮಳಿಯಿಂದ ತೊಯ್ಬಾರ್ದು ಅಂತ ಹೇಳಿ ಏನ್ ಯಾವ ಬಟ್ಟೆ ಹಾಕೋತೀವಿ ನಾವ?
ರೇನ್ಕೋಟ್.
ರೇನ್ ಕೋಟ್ ಹಾಕೋತೀವಿ, ಛತ್ರಿ ಹಿಡ್ಕೋತೀವಿ, ಹೌದಿಲ್ಲ? ಮ- ಚಳಿಗಾಲದೊಳಗ ಏನ್ ಮಾಡ್ತೀವು? ಎಂತ ಬಟ್ಟೆ ಹಾಕೋತೀವಿ? ಸ್ವೆಟರ್ ಹಾಕೋತೀವಿ. ಏನ್ ಹಾಕೋತೀವಿ? ಉಲನ್ ಬಟ್ಟೆ ಹಾಕೋತೀವಿ. ಯಾಕೆ ಹಾಕೋತೀವಿ ಅದನ್ನ? ತಣ್ ತಣ್ಣ ಹತ್ತಬಾರ್ದು ಅಂತ ಹೇಳಿ ಚಳಿಗಾಲದೊಳಗ ನಾವು ಉಲನ್ ಬಟ್ಟೆ ಹಾಕೋತೀವಿ. ಬೇಸ್- ಬೇಸಿಗೆ ಕಾಲದೊಳಗ ತೆಳುವಾದ ಬಟ್ಟೆ ಹಾಕೋತೀವಿ. ಮಳೆಗಾಲದೊಳಗ ಸ್ವೆಟ್ ಮಳೆಗಾಲದೊಳಗ ಏನ್ ಮಾಡ್ತೀವಿ?
ರೇಖೆ ಹಾಕೋತೀವಿ.
ರೇನ್ ಕೋಟ್ ಹಾಕೋತೀವಿ.